Hello guys, welcome to my mini vlog. Sira near by ಇರೋ, ಸುತ್ತಮುತ್ತ ಇರೋ ಜನಗಳು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಶಿರಾದಲ್ಲಿ ಹೊಸದಾಗೆ ವಿಶಾಲ್ ಮೆಗಾ ಮಾರ್ಟ್ ಓಪನ್ ಆಗಿದೆ. ಈ ಥರ ವಿಶಾಲ್ ಮಾರ್ಟ್ ಮತ್ತು ಡಿ ಮಾರ್ಟ್ಗಳಿಗೆ ಹೋಗ್ಬೇಕಂದ್ರೆ ತುಮಕೂರು ಮತ್ತು ಚಿತ್ರದುರ್ಗ ಈ ಸೈಡೇ ಹೋಗಬೇಕಿತ್ತು. ಬಟ್ ನಮಗೆ ನಿಯರ್ ಬೈ ಬಂದಿರೋದ್ರಿಂದ ತುಂಬ ಖುಷಿ ಆಗುತ್ತೆ. ಶಿರಾ ಜನತೆಗೆ ತುಂಬ ಯೂಸ್ ಆಗುತ್ತೆ. ಇನ್ನು ಓಪನ್ ಆಗಿ ಒನ್ ಮಂತ್ ಆಗಿದೆ ಅಷ್ಟೇ. ಫಸ್ಟ್ ಟೈಮ್ ಬಂದಾಗ ತುಂಬ ಕ್ಲಮ್ಸಿ ಆಗಿತ್ತು. ನೆಕ್ಸ್ಟ್ ಟೈಮ್ ಬರೋಣ ಅಂತ ಹೋಗಿದ್ವಿ. ಬಟ್ ಈ ಸಲ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗೆಲ್ಲ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಆಲ್ ಇನ್ ಒನ್ ಪ್ರತಿಯೊಂದು ಎಲ್ಲ ಸಿಗತ್ತೆ. ನಮ್ ಚಿನ್ನು ಆದರೆ ತುಂಬ ಖುಷಿ ಪಟ್ಟ. ಎಷ್ಟು ಚೆನ್ನಾಗಿ ಆಟ ಆಡ್ಕೋತಿದ್ದಾನೆ ನೋಡ್ರಿ ವಿಶಾಲ್ ಮಾರ್ಟಲ್ಲಿ. ಮಕ್ಕಳಿಗೂ ತುಂಬ ಕಲೆಕ್ಷನ್ಸ್ ಇದೆ. ಆಟ ಆಡೋದಾಗಲಿ, ಎಜುಕೇಷ್ನಲ್ ಪರ್ಪಸ್ ಆಗಲಿ, ಕ್ಲಾತ್ಸ್ ಆಗಲಿ ತುಂಬ ಚೆನ್ನಾಗಿದೆ. ನಿಯರ್ ಬೈ ಇರೋರು ತಪ್ಪದೆ ಒನ್ಸ್ ವಿಸಿಟ್ ಮಾಡಿ. ಆ್ಯಂಡ್ ನನ್ನ ಪ್ರೊಫೈಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಫಾಲೋ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. And thank you.